ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರದಕ್ಷಿಣೆಯ ವಿಚಾರವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಪುರಾಣದ ಪ್ರಕಾರ ದೇವರ ದರ್ಶನ ಮಾಡಲು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಪ್ರದಕ್ಷಿಣೆಯನ್ನು ತಪ್ಪದೆ ಹಾಕಲೇಬೇಕು. ಹೀಗೆ ಮಾಡಿದರೆ ನಮ್ಮ ಪಾಪವೆಲ್ಲ ಕಳೆದು ಪುಣ್ಯ ಫಲವು ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಇದರ ಜೊತೆಗೆ ವೈಜ್ಞಾನಿಕ ಕಾರಣವೂ ಕೂಡ ಇದೆ. ಏನು ಅಂತ ನೋಡೋದಾದರೆ, ದೇವಸ್ಥಾನದಲ್ಲಿ ಬಲಭಾಗದಿಂದ ಪ್ರದಕ್ಷಿಣಾಕಾರವಾಗಿ ಶುರು ಸಂಚರಿಸಬೇಕು. ಯಾಕೆಂದರೆ ಗರ್ಭಗುಡಿಯಲ್ಲಿ ಇರುವ ದೇವರ ಮೂರ್ತಿಯ ಈ ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದು ಉತ್ತರದಿಂದ ದಕ್ಷಿಣ ದಿಕ್ಕಿಗೆ ಹರಿಯುತ್ತಿರುತ್ತದೆ. ಹೀಗಾಗಿ ಈ ರೀತಿಯಲ್ಲಿ ಪ್ರದಕ್ಷಿಣೆ ಹಾಕಿದ್ದಲ್ಲಿ ನಮಗೆ ಧನಾತ್ಮಕ ಅಂಶಗಳು ದೇಹದೊಳಗೆ ಪ್ರವಹಿಸುವುದಲ್ಲದೆ ಮಾನಸಿಕ ನೆಮ್ಮದಿ ನಮಗೆ ಪ್ರಾಪ್ತಿಯಾಗುತ್ತದೆ. ಹೀಗಾಗಿ ಈಗ ಪ್ರದಕ್ಷಿಣೆಯಿಂದ ಆಗುವ ಪ್ರಯೋಜನಗಳೇನು, ಹಾಗೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆಗಳನ್ನು ಹಾಕಬೇಕು, ಹಾಗೆ ಪ್ರದಕ್ಷಿಣಾ ಮಂತ್ರಗಳೇನು ಮತ್ತು ಎಷ್ಟು ಒಂದು ಪ್ರದಕ್ಷಿಣೆ ಹಾಕಿದರೆ ಏನು ಫಲ ಸಿಗುತ್ತದೆ ಅಂತ ಈಗ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಪ್ರದಕ್ಷಿಣೆಗೆ ಅಂತಲೇ ಒಂದು ಕಥೆ ಇದೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಆ ಕಥೆಯನ್ನು ಒಮ್ಮೆ ನೋಡೋಣ ಬನ್ನಿ. ಪುರಾಣದಲ್ಲಿ ಹೇಳಿರುವಂತೆ ಶಿವ ಪಾರ್ವತಿಯರ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯರ ನಡುವೆ ಒಂದು ಸ್ಪರ್ಧೆ ಏರ್ಪಡುತ್ತೆ. ಅದೇನೆಂದರೆ, ಜಗತ್ತನ್ನು ಯಾರು ಮೊದಲು ಒಂದು ಸುತ್ತು ಹಾಕಿ ಬರ್ತಾರೆ ಎಂಬ ಪ್ರಶ್ನೆಯಾಗಿತ್ತು. ಕಾರ್ತಿಕೇಯ ಜಗತ್ತು ಸುತ್ತಲು ಹೊರಟರೆ ತಾಯಿ ತಂದೆಯವರಾದ ಶಿವ ಮತ್ತು ಪಾರ್ವತಿಯವರು ಸೃಷ್ಟಿಯ ಮೂಲವಾಗಿದ್ದು ಅವರನ್ನೇ ಪ್ರದಕ್ಷಿಣೆ ಮಾಡುವುದಾಗಿ ಚಿಂತಿಸಿದ ಗಣೇಶ ಅದರಂತೆಯೇ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಸ್ಪರ್ಧೆಯಲ್ಲಿ ವಿಜಯಶಾಲಿಯಾದ. ಹೀಗಾಗಿ ಪೂಜೆಯ ನಂತರ ದೇವರನ್ನ ಸಂಪೂರ್ಣ ಸೃಷ್ಟಿ ಎಂದು ಭಾವಿಸಿ ಪ್ರದಕ್ಷಿಣೆ ಮಾಡುವ ರೂಢಿ ಬೆಳೆದು ಬಂದಿದೆ. ಹೀಗೆ ಮಾಡೋದ್ರಿಂದ ನಮಗೆ ನಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಹಣ, ಹೀಗೆ ನಮ್ಮ ಒಂದು ದೈನಂದಿನ ಒಂದು ಜೀವನ ನಡೆಸೋಕ್ಕೆ ಒಂದು ದೇವರ ಒಂದು ಆಶೀರ್ವಾದ ಸಿಗುತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆಯಾಗಿದೆ. ಇನ್ನು ಪ್ರದಕ್ಷಿಣಾ ಮಂತ್ರವೂ ಕೂಡ ಇದೆ. ಇದನ್ನು ನೀವು ಪ್ರದಕ್ಷಿಣೆ ಮಾಡುವಾಗ ತಪ್ಪದೆ ಹೇಳಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾತ್ ಪದೇ ಪದೇ. ಇದು ಪ್ರದಕ್ಷಿಣಾ ಮಂತ್ರವಾದರೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಎಂಬುದನ್ನು ಶಾಸ್ತ್ರದಲ್ಲಿ ಈ ರೀತಿ ಹೇಳಲಾಗಿದೆ. ಏಕಾಂ ವಿನಾಯಕೆ ಕುರ್ಯಾತ್, ದ್ವೇ ಸೂರ್ಯೇ, ತಿಸ್ರ ಈಶ್ವರೇ, ಚತಸ್ರ ಕೇಶವೇ, ಪಂಚ ದುರ್ಗಾಯಾಂ, ಷಟ್ ಕುಮಾರಕೆ, ಸಪ್ತಶ್ವತೇ ವಿಧಿವತ್ ನಮಸ್ಕಾರ ಪ್ರದಕ್ಷಿಣಂ. ಇದರ ಅರ್ಥ ಬಂದು ವಿನಾಯಕನಿಗೆ ಏಕ ಅಂದರೆ ಒಂದು, ಸೂರ್ಯದೇವರಿಗೆ ಎರಡು ಪ್ರದಕ್ಷಿಣೆ, ಈಶ್ವರನಿಗೆ ಮೂರು ಪ್ರದಕ್ಷಿಣೆ, ಹಾಗೆ ಕೇಶವ ಅಂದರೆ ವಿಷ್ಣು ರೂಪ, ವಿಷ್ಣುದೇ ಯಾವುದೇ ರೂಪ ಒಂದು ಅದಕ್ಕೆ ಒಂದು ನಾಲ್ಕು ಪ್ರದಕ್ಷಿಣೆ, ಹಾಗೆ ದುರ್ಗಾ ಮಾತೆಗೆ ಐದು ಪ್ರದಕ್ಷಿಣೆ, ಇನ್ನು ಸುಬ್ರಹ್ಮಣ್ಯನಿಗೆ ಆರು ಪ್ರದಕ್ಷಿಣೆ, ಇನ್ನು ಅಶ್ವತ್ಥ ವೃಕ್ಷಕ್ಕೆ ಏಳು ಪ್ರದಕ್ಷಿಣೆ. ಈ ರೀತಿಯಾಗಿ ವಿಧಿವತ್ತಾಗಿ ಒಂದು ನಮಸ್ಕಾರ ಪ್ರದಕ್ಷಿಣೆಗಳನ್ನ ಹಾಕಬೇಕು ಎಂದು ಶಾಸ್ತ್ರ ಹೇಳುತ್ತೆ. ಇನ್ನು ಪ್ರದಕ್ಷಿಣೆಯನ್ನು ಹೇಗೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ ಅಂತ ನೋಡೋಣ ಬನ್ನಿ. ಪದೇ ಪದಾಂತರಂ ಕೃತ್ವ ಕರೋಚಲನ ವರ್ಜಿತ್ ಸ್ತುತಿರ್ವಾಚ ಹೃದಿ ಧ್ಯಾನಂ ಚತುರಂಗಂ ಪ್ರದಕ್ಷಿಣೆ ಅಂತ. ಇದರರ್ಥ ಹೆಜ್ಜೆಗೆ ತಾಗಿ ಮುಂದಿನ ಹೆಜ್ಜೆ ಇಡಬೇಕು. ಚಲನೆ ಇಲ್ಲದ ಕೈಗಳು, ನಾಲಿಗೆಯಲ್ಲಿ ದೇವರ ಸ್ತುತಿ, ಹಾಗೆ ಹೃದಯದಲ್ಲಿ ಧ್ಯಾನವನ್ನು ಮಾಡುತ್ತಾ ಒಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಇವುಗಳು ಪ್ರದಕ್ಷಿಣೆಯ ನಾಲ್ಕು ಅಂಗಗಳು ಎಂದು ಶಾಸ್ತ್ರ ಹೇಳುತ್ತೆ. ಇನ್ನು ಪುರುಷರು ಪ್ರದಕ್ಷಿಣೆ ಮಾಡಿ ಅಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಹೆಂಗಸರು ಪ್ರದಕ್ಷಿಣೆಯನ್ನು ಮಾಡಿ ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಪುರುಷರಿಗೆ ಅಷ್ಟಾಂಗ ನಮಸ್ಕಾರ. ಉರಸ ಶಿರಸ ದೃಷ್ಟ ಮನಸ ವಚಸಾ ತಥಾ ಪದ್ಮಾಂಕರಾಭ್ಯಾಂ ಜಾನುಭ್ಯಾಂ ಪ್ರಣಮೋಷ್ಟಾಂಗ ಉಚ್ಯತೆ ಅಂತ. ಇದರ ಅರ್ಥ ಬಂದು ಎದೆ, ಶಿರಸ್ಸು, ದೃಷ್ಟಿ, ಮನಸ್ಸು, ಮಾತು, ಕೈಗಳೆರಡು, ಕಾಲುಗಳೆರಡು, ಮೊಣಕಾಲುಗಳೆರಡು ಇವೆಲ್ಲವೂ ಭೂಸ್ಪರ್ಶ ಮಾಡುವಂತೆ ಮುಖ ಕೆಳಗೆ ಮಾಡಿ, ಅಂದರೆ ಕೌಚಿ ದೀರ್ಘದಂಡದಲ್ಲಿ ನಮಸ್ಕರಿಸುವ ಅಷ್ಟಾಂಗಗಳು ಎಂಬುದು ಇದರ ಅರ್ಥ ಆಗಿದೆ. ಹಾಗಾಗಿ ಪುರುಷರು ಅಷ್ಟಾಂಗ ನಮಸ್ಕಾರವನ್ನು ಈ ರೀತಿಯಾಗಿ ಮಾಡಬೇಕು. ಮಹಿಳೆಯರಿಗೆ ಪಂಚಾಂಗ ನಮಸ್ಕಾರ. ಹೌದು. ಬಾಹುಭ್ಯಾಮಥ ಜಾನುಭ್ಯಾಂ ಶಿರಸ ಮನಸ ಧಿಯ ಪಂಚಾಂಗಕಃ ಪ್ರಣಾಮಃ ಸ್ಯಾತ್ ಸ್ತ್ರೀಣಾಂ ನಮನ ಲಕ್ಷಣಂ ಅಂತ. ಇದರ ಅರ್ಥ ಬಂದು ಸ್ತ್ರೀಯರು ನಮಸ್ಕರಿಸುವಾಗ ಕೈಗಳೆರಡು, ಹಾಗೆ ಮೊಣಕಾಲುಗಳೆರಡು ಮತ್ತು ತಲೆ ನೆಲಕ್ಕೆ ಮುಟ್ಟಬೇಕು. ಮನಸ್ಸು ಮತ್ತು ಬುದ್ಧಿಯಲ್ಲಿ ಭಗವಂತನನ್ನು ಧ್ಯಾನಿಸಿ ನೆನೆಯಬೇಕು. ಇವು ಸ್ತ್ರೀಯರ ನಮಸ್ಕಾರದ ಐದು ಅಂಗಗಳು ಎಂದು ಶಾಸ್ತ್ರ ಹೇಳುತ್ತೆ. ಇದನ್ನೇ ಪಂಚಾಂಗ ನಮಸ್ಕಾರ ಎಂದು ಕೂಡ ಹೇಳೋದು. ಮಹಿಳೆಯರು ಯಾವುದೇ ಕಾರಣಕ್ಕೂ ಅಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಇದಿಷ್ಟು ಮಾಹಿತಿ ಒಂದು ಕಡೆ ಆದರೆ ಪ್ರದಕ್ಷಿಣೆಗೆ ಅದರದ್ದೇ ಆದ ಒಂದಿಷ್ಟು ಫಲಗಳಿದೆ. ದೇವಸ್ಥಾನದಲ್ಲಿ ಮಾಡುವ ಪ್ರದಕ್ಷಿಣೆಗೆ ಅದರದ್ದೇ ಆದ ಫಲವಿದ್ದು ಎಷ್ಟು ಬಾರಿ ಮಾಡುತ್ತೇವೆ ಎನ್ನುವುದರ ಮೇಲೆ ನಿರ್ಧರಿತ ಆಗಿರುತ್ತದೆ. ನೀವು ಜಯ ಪ್ರಾಪ್ತಿಗೆ ಐದು ಪ್ರದಕ್ಷಿಣೆಯನ್ನು ಮಾಡಿ, ಶತ್ರುಗಳಿಂದ ಗೆಲುವಿಗಾಗಿ ಏಳು ಬಾರಿ ಪ್ರದಕ್ಷಿಣೆ ಮಾಡಿ, ಹಾಗೆ ಸಂತಾನ ಪಡೆಯಲು ಒಂಬತ್ತು ಬಾರಿ ಪ್ರದಕ್ಷಿಣೆ.
ಆಯುಷ್ಯ ವೃದ್ಧಿಗೆ ಹನ್ನೊಂದು ಬಾರಿ, ಮನೋಕಾಮನೆ ಈಡೇರಲು ಹದಿಮೂರು ಬಾರಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಇನ್ನು ಧನ ಪ್ರಾಪ್ತಿಯಾಗಬೇಕೆಂದರೆ ಹದಿನೈದು ಬಾರಿ, ಹಾಗೆ ಧನ ವೃದ್ಧಿಯಾಗಬೇಕೆಂದರೆ ಹದಿನೇಳು ಬಾರಿ ಹಾಗೂ ರೋಗ ನಿವಾರಣೆಗೆ ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಇಲ್ಲಿ ಪ್ರದಕ್ಷಿಣೆಗಳ ಸಂಖ್ಯೆಗಳನ್ನು ತಿಳಿದಿದ್ದೀರಿ. ಆದರೆ ಪ ಸ್ಕಂದ ಪುರಾಣದಲ್ಲಿ ಈ ಪರಮೇಶ್ವರ ಅಂದರೆ ಲಿಂಗರೂಪಿಯಾದ ಪರಮೇಶ್ವರನಿಗೆ ಅರ್ಧ ನಮಸ್ಕಾರವನ್ನು ಹಾಕಬೇಕು ಎಂದು ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ಮೂರು ಪ್ರದಕ್ಷಿಣೆ ಬರೋದು ಪೂರ್ಣ ಪ್ರದಕ್ಷಿಣೆಯನ್ನು ಬರಬೇಡಿ, ನೀವು ಅರ್ಧ ಪ್ರದಕ್ಷಿಣೆಯನ್ನು ಬನ್ನಿ. ಇದರ ನಂತರ ಪ್ರದಕ್ಷಿಣೆಯ ಫಲ ಯಾವ ಹೊತ್ತಿನಲ್ಲಿ ಹೇಗೆ ಅನ್ನೋದು, ನೀವು ಯಾವ ಹೊತ್ತಿಗೆ ಒಂದು ಪ್ರದಕ್ಷಿಣೆಯನ್ನು ಮಾಡಿದರೆ ಯಾವ ಫಲ ನಿಮಗೆ ಸಿಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಬೆಳಗಿನ ಹೊತ್ತಿನಲ್ಲಿ ರೋಗ ನಿವಾರಣೆಗಾಗಿ, ಮಧ್ಯಾಹ್ನದ ಹೊತ್ತಿನಲ್ಲಿ ಇಷ್ಟಾರ್ಥ ಸಿದ್ಧಿಗಾಗಿ, ಸಂಜೆ ಹೊತ್ತಿನಲ್ಲಿ ಪಾಪ ನಿವಾರಣೆಗಾಗಿ, ಹಾಗೆ ರಾತ್ರಿ ಹೊತ್ತಿನಲ್ಲಿ ಮೋಕ್ಷ ಸಿದ್ಧಿಗಾಗಿ ಪ್ರದಕ್ಷಿಣೆಯನ್ನು ಮಾಡಬಹುದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.